ಸೊ ಒಂದು 2-3 ಡೇಸಿಂದ ಒಂದು ನ್ಯೂಸಲ್ಲಿ ನೋಡ್ತಾ ಇರ್ಬೋದು, ತುಂಬ ಚಾಕ್ಲೇಟ್ಸ್ ಬಗ್ಗೆ ಏನು ಬೇರೆ ಬೇರೆ ಅರೇಹಳ್ಳಿ ಹೋಬಳಿ ತಾಲೂಕಲ್ಲಿ, ಬೇಲೂರು ತಾಲೂಕಲ್ಲಿ ಅರೇಹಳ್ಳಿ ಹೋಬಳಿಯಲ್ಲಿ ತುಂಬ ಕಡೆ ಸಕಲೇಶ್ಪುರ ರೋಡಾಗಲಿ, ನಿಮ್ಮದು ಉದಯವಾರ ರೋಡಾಗಲಿ, ಆಮೇಲೆ ಮಲ್ಸಾವರ ರೋಡಾಗಲಿ ತುಂಬ ಚಾಕ್ಲೇಟ್ಸ್ಗಳು ಎತ್ತಿ ಇದು ಮಾಡ್ತಾವ್ರೆ. ಲೈಕ್ ಅನ್ನೆಸೆಸರೀಸ್ ಯಾರು ಮಾಡ್ತಾವ್ರೆ ಅಂತ ಇದು ಇನ್ನೂ ಇದಾಗಿಲ್ಲ. ಆದರೆ ಚಾಕ್ಲೇಟ್ಸ್ ತುಂಬ ನಮ್ಮದು ಡೋಬಿ ಕ್ಯಾಂಡೀಸ್, ಇದು ಒಂದು ಡೋಬಿ ಕ್ಯಾಂಡೀಸ್ ಅಂತ ಒಂದು ಬ್ರ್ಯಾಂಡ್ ಶಾರ್ಕ್ ಟ್ಯಾಂಕ್ ಇಂಡಿಯಾದಲ್ಲೆಲ್ಲ ಬಂದಿದೆ. ತುಂಬ ಒಳ್ಳೆ ಬ್ರ್ಯಾಂಡ್, ಎಬ್ರಾಡಲ್ಲೆಲ್ಲ ಹೋಗ್ತಾರೆ, ಎಲ್ಲ ಔಟ್ ಆಫ್ ಕಂಟ್ರಿ ಎಲ್ಲ ಹೋಗ್ತಾರೆ. ಒಳ್ಳೆ ಚಾಕ್ಲೇಟ್, ಸ್ವಲ್ಪ ಹೆಸರು ಆಗ್ತಾ ಇದೆ. ಹೊಸ ಬ್ರ್ಯಾಂಡ್ ಇದೆ ಆ್ಯಕ್ಚುಲಿ, ಒಂದು ಹಾರ್ಡ್ಲಿ ಒಂದು 1.5 year 2 ಇಯರ್ಸಿಂದ ಇದೆ. ಸೌತ್ ಕರ್ನಾಟಕನೇ ಬಂದು ಒಂದು 5-6 ಮಂತ್ಸ್ ಆಗಿದೆ ಅಷ್ಟೇ. ಸೊ ಒಳ್ಳೆ ರೆಸ್ಪಾನ್ಸ್ ಇದೆ ಚಾಕ್ಲೇಟು. ಇಲ್ಲೆಲ್ಲ ಆಲ್ರೆಡಿ ಹಾಸನ್ ಡಿಸ್ಟಿಕಲ್ಲಿ ಡಿಸ್ಟ್ರಿಬ್ಯೂಟ್ ಇದ್ದಾರೆ. ಅಲ್ಲಿ ಕಡೆಯಿಂದ ಎಲ್ಲರಿಗೆ ಸಪ್ಲೈ ಆಗ್ತದೆ, ಹೋಲ್ಸೇಲಿಗೆ ಸಪ್ಲೈ ಆಗ್ತದೆ, ಎಲ್ಲ ಕಡೆ ಸಪ್ಲೈ ಆಗ್ತದೆ. ಅದೇ ಒಂದು ನ್ಯೂಸ್ ಬಂತು, ಅದೇನು ತುಂಬ ಕಡೆ ಚಾಕ್ಲೇಟ್ಸ್ನ ಇದು ಮಾಡ್ತಾವ್ರೆ ಅಂತ, ಎಸಿತಾವ್ರೆ, ಇಲ್ಲಿ ತುಂಬ ಪ್ಯಾಕೆಟ್ಸ್ಗಳೆಲ್ಲ ಇದಾಗಿದೆ ಅಂತ. ಆ್ಯಕ್ಚುಲಿ ಇದು ಏನೂ ಇಲ್ಲ, ನಮ್ಮ ಕಡೆಯಿಂದ ನಮ್ಮ ಹತ್ರ ಸರ್ಟಿಫಿಕೇಷನ್ಸ್ ಎಲ್ಲ ಇದೆ, ನಮ್ಮ ಹತ್ರ ಪ್ರಾಡಕ್ಟ್ ಸರ್ಟಿಫಿಕೇಷನ್ಸ್ ಇದೆ, ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದಿದೆ. ಪ್ಲಸ್ ನಮ್ಗೆ ಹಿಂಗೆ ಜಸ್ಟ್ ನಾನು ಆ್ಯಸ್ ಅ ಏನಕ್ಕೆ ಬಂದೆ, ನನ್ನ ಕಂಪ್ನಿ ಎಂಪ್ಲಾಯ್ ಏನಕ್ಕೆ ಬಂದೆ ಅಂದರೆ, ನಮ್ಮ ಚಾಕ್ಲೇಟ್ ಏನೂ ಪ್ರಾಬ್ಲಮ್ ಇಲ್ಲ, ಯಾರೋ ಹೆಸರು ಹಾಳು ಮಾಡೋಕ್ಕೆ ಎಸಿತಾವ್ರೆ, ಎಲ್ಲ ಹೆಸರು ಹಾಳು ಮಾಡೋಕ್ಕೆ ಎಸಿತಾವ್ರೆ. ಏನು ಇದೊಂದು ಬಾಕ್ಸು ಕೂಡ ನಮಗೆ ರೋಡಲ್ಲಿ ಸಿಕ್ಕಿದೆ, ಮೇಡಮಿಗೆ ಸಿಕ್ಕಿದೆ, ಅವರು ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಆ್ಯಕ್ಚುಲಿ ಅನ್ಫಾರ್ಚುನೇಟ್ಲಿ ನಾನು ಇದೇ ಊರನು, ಸೊ ನನ್ನ ಸ್ವಂತ ಊರು ಬಂದ್ಬಿಟ್ಟು ಇದೆ. ಓಕೆ, ಸೊ ಅದಕ್ಕೆ ಈಗ ನಾನು ಕಂಪ್ನಿ ಎಂಪ್ಲಾಯ್ ಅಲ್ವಾ, ಸೊ ನನಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಹೋಗ್ತದೆ ಅಂತ. ನಾನು ಇನ್ವೆಸ್ಟಿಗೇಟ್ ನಾವು ಮಾಡ್ತಾಯಿದ್ದೀವಿ, ನಾವು ಎಲ್ಲೆಲ್ಲಿ ಹೋಗಿದ್ದೆ, ಏನೇನು ಮಾಡಿದ್ದೇವೆ ಅಂತ ಅದು ಮಾಡ್ತಾಯಿದ್ದೀವಿ. ಪ್ಲಸ್ ಚಾಕ್ಲೇಟ್ ಬಗ್ಗೆ ಏನೂ ಡೌಟ್ ಇಲ್ಲ, chocolate one of the best chocolate ಹೇಳ್ಬೋದು. ನೀವು ಜಸ್ಟ್ ಒಂದು ಟೇಸ್ಟ್ ಬೇಕಾದರೆ ಇದೇ ಬಿದ್ದಿರೋದಲ್ಲಿ ಸಿಕ್ಕಿರೋದು ನಮ್ಮ ಚಾಕ್ಲೇಟ್, ನೀವು ಟೇಸ್ಟ್ ಮಾಡಿ. ಓಕೆ, ಒಂದು ಟೇಸ್ಟ್ ಮಾಡಿ ಹೀಗೆ. ಸೊ ಒಂದು ಟೇಸ್ಟ್ ಮಾಡಿ ಹೇಳಿ, ನಾನು ಒಂದು ಟೇಸ್ಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಚಾಕ್ಲೇಟ್ ಬಗ್ಗೆ ಏನೂ ಇದಿಲ್ಲ, ಜಸ್ಟ್ ಏನಂತ ಹೇಳ್ತೇನೆ ಅಂತ ಹೇಳಿದ್ರೆ, ಇದು ಬೇರೆ ಕಡೆ ಎಲ್ಲೂ ಆಗಿಲ್ಲ. ನಾನು ಆ್ಯಕ್ಚುಲಿ ತುಂಬ ಡಿಸ್ಟ್ರಿಕ್ಟ್ಸನ್ನ ನೋಡ್ಕೊತೀನಿ. ನಾನು ಚಿಕ್ಕಮಗಳೂರು, ಮಡಿಕೇರಿ, ಹಾಸನ್, ಇದಕ್ಕೆ ಮೈಸೂರ್ದು ನಾನೇ ಮ್ಯಾನೇಜ್ ಮಾಡೋದು. ಸೊ ಎಲ್ಲೂ ಈ ಥರ ಚಾಕ್ಲೇಟ್ಸ್ ಇಲ್ಲಿ ಬಿದ್ದಿದೆ, ಈ ಥರ ಆಗಿದೆ ಅಂತ ಎಲ್ಲೂ ಆಗಿಲ್ಲ. ಇದು ಏನಕ್ಕೆ ಆಗ್ತಾದೆ ಅಂತ ನಾವು ಇದು ಮಾಡ್ತಾ ಇದ್ದೀವಿ. ಜಸ್ಟ್ ಏನಂತ ಹೇಳಿದ್ರೆ ಇದು ಮಾಡ್ತಾ ಇದೀವಿ, ಏನೋ ನಾನು ಇದೇ ಊರವನು, ಮೇ ಬಿ ಇದೇ ನನಗೋಸ್ಕರ ಏನಾದರೂ ಮಾಡಿರ್ಬೋದು, ಇಲ್ಲ ಏನೋ ಒಂದು ಆಗಿದೆ, ಯಾರೋ ಷಡ್ಯಂತ್ರ ನಡೆಸಿದ್ದಾರೆ ಅಷ್ಟೇ, ಏನಿಲ್ಲ. ಇದು ಚಾಕ್ಲೇಟ್ಸ್ ತುಂಬ ಚೆನ್ನಾಗಿದೆ. ಓಕೆ, ಚಾಕ್ಲೇಟ್ಸ್ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಸೀನಿಯರ್ ಮ್ಯಾನೇಜರ್ಸ್ಗಳಿಗೆ ಎಲ್ಲರಿಗೆ ನಾವು ಅಪ್ಡೇಟ್ ಮಾಡಿದ್ವಿ, ಕಂಪ್ನಿ CEO ತನಕನೂ ಹೋಗಿದೆ. ಸೊ ಎಲ್ಲ ಬಾಸಸ್ ಎಲ್ಲ ನಮಗೆ ಇದ್ದಾರೆ, ನಾವೇನಿದೆ ಅದು ನೋಡೋಣ. ಅದು NSS ಯಾರೋ ನೇಮ್ ಹಾಳು ಮಾಡೋಕ್ಕೋಸ್ಕರ ಸೇಲ್ಸ್ ಚೆನ್ನಾಗಿದೆ, ನಾನು ಕಡೆ ಎಲ್ಲ ಕಡೆ ಸೇಲ್ಸಿಗೆ ಹೋಗ್ತೀನಿ, ಸೇಲ್ಸ್ ಹಾಳು ಮಾಡೋಕ್ಕೆ ಯಾರೋ ಮಾಡ್ತಾ ಇರ್ಬೋದು. ಸೊ ನಮಗೆ ಆ್ಯಕ್ಚುಲಿ ಏನೂ ಇನ್ನೂ ಗೊತ್ತಿಲ್ಲ, ನಾವು ಇನ್ನೂ ಇದು ಮಾಡ್ತಾ ಇದೀವಿ, ನೋಡ್ತಾ ಇದೀವಿ, ಯಾರು ಮಾಡ್ತಾರೆ ಅನ್ನೋದು ಗೊತ್ತಾಗಬೇಕು. ಮಾಡಿದ ತಕ್ಷಣ ನಾವು ನಿಮಗೆ ಅಪ್ಡೇಟ್ ಮಾಡ್ತೀವಿ ಇದ್ರ ಬಗ್ಗೆ.
ಸೇಮ್ ಈ ಥರ ಒಂದು ಪಿಂಚ್ ಮಾಡಿ ಹೋಲ್ ಮಾಡಿ.
ಈ ಚಾಕ್ಲೇಟ್ ನಿಮ್ಮದೇನಾ?
ಮುಂದೆ
ನಮ್ಮದು
ಇಲ್ಲಿ ಕಟ್ ಮಾಡಿದ್ದಾರೆ.
ಯಾರು ಹರಿದಿಲ್ಲ, ಯಾರು ಮಾಡಿಲ್ಲ.
ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ ಹರಿದಾಕ್ಬಿಟ್ಟು ಜಸ್ಟ್ ಅದು ಫುಲ್ ಮೆಲ್ಟ್ ಆಗಿಬಿಡುತ್ತೆ.
ಒನ್ ಪಿಂಚ್. ಇಲ್ಲಿ ನೋಡಿ, ಇಲ್ಲಿ
ಅಲ್ಲ, ಅದು ತಿಂದಿರೋದಲ್ಲ ಹಂಗಾರೆ?
ತಿಂದಿರಲ್ಲ, ಯಾರು ತಿಂದಿಲ್ಲ, ಓಪನ್ ಆಗಿಲ್ಲ ಇದು, ಜಸ್ಟ್ ನಾವು ಕಟ್ ಮಾಡಿರೋದು.
ತಿಂದಿಲ್ಲ, ಯಾರು ತಿಂದಿಲ್ಲ, ಕಟ್ಟಿಲ್ಲ ಅಂದರೆ
ತೋರಿಸಿ ಚಾಕ್ಲೇಟ್ ಲೇಬಲ್ ತೋರಿಸಿ, ಚಾಕ್ಲೇಟ್ ಲೇಬಲ್ ತೋರಿಸಿ.
ಇಲ್ಲಿ ನೋಡಿ, ಇದಿದೆ. ಆಮೇಲೆ ಇಲ್ಲಿ ನೋಡಿ,
ಒಂದು ಓಪನ್ ಹಾಕೊನಿ. ಓ
ಓಪನ್ ಆಗಿಲ್ಲ, ಜಸ್ಟ್ ಇಲ್ಲಿ ಇದು ಮಾಡಿರೋದು.
ಓ, ಈ ಥರದ ಚಾಕ್ಲೇಟ್ ನಿಮ್ಮ ಹತ್ರ ಇದೆಯಾ?
ಹೌದು.